ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಬಂದು ಸ್ಯಾರಿಗೆ ಕುಚ್ಚಾಕೋದು ಹೇಳ್ಕೊಡ್ ಕ್ರೋಸ ಕುಚ್ಚಾಕೋದು ಹೇಳ್ಕೊಡ್ತೀನಿ. ನೋಡಿ, ಸೈಜ್ ಇದ್ರ ಸೈಜು ಒಂಬತ್ತು, ಒಂಬತ್ತರ ಪರವಾಗಿಲ್ಲ ಹತ್ತು, ಹನ್ನೊಂದು ಯಾವ್ದಾದ್ರು ಯೂಸ್ ಮಾಡ್ಬೋದು. ನಾನು ಬೀಡ್ ಹಾಕ್ತಾಯಿದ್ದೀನಿ ಇವತ್ತು. ನೋಡಿ, ಈ ಥರ ಬೀಡ್ ಹಾಕ್ತಾಯಿದ್ದೀನಿ. ಸೆರಗು ಈ ಕಡೆ ಈ ಥರ ಇರೋದ್ರಿಂದ, ಇದು ಪಿಂಕ್ ಕಲರ್ ಇರೋದ್ರಿಂದ ನಾನೇನು ಮಾಡ್ತೇನೆ, ಇದಕ್ಕೆ ಸ್ಯಾರಿ ಕಲರ್ ಆರೆಂಜ್ ಐತೆ, ಆರೆಂಜ್ ಕಲರ್ ದಾರ ತಗೊಂಡಿದ್ದೀನಿ, ಆರೆಳೆ ದಾರ ತಗೊಂಡಿದ್ದೀನಿ. ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಬನ್ನಿ ಈಗ ತೋರಿಸ್ತೀನಿ ಯಾವ ರೀತಿ ಹಾಕೋದು ಅಂತ. ನೋಡಿ, ಹಿಂದೆ ಉಲ್ಟಾ ಆಯ್ತಲ್ಲ, ಉಲ್ಟಾ ಕಡೆ ಸ್ಯಾರಿನ ಇಟ್ಕೊಂಡು ನಾವು ಫಸ್ಟು ಇದಕ್ಕೆ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಕ್ರೋಸ ಮೇಲೆ ದಾರ ತಗೊಂಡು ಸ್ಯಾರಿಗೆ ನೋಡಿ, ಸ್ಯಾರಿ ಇಲ್ಲಿರೋದು ಎಡ್ಜಲ್ಲಿ ಎಡ್ಜಲ್ಲಿ ಲಾಕ್ ಮಾಡೋಣ. ನೋಡಿ, ಎಡ್ಜಲ್ಲಿ ಲಾಕ್ ಮಾಡೋಣ. ಮತ್ತು ಇನ್ನೂ ಒಂದು ಸಲ ಲಾಕ್ ಮಾಡೋಣ ಸ್ಯಾರಿಗೆ ಸ್ಟಾರ್ಟಿಂಗು. ನೆಕ್ಸ್ಟು ಎರಡು ಚೈನ್ ಹಾಕೋಣ. ಚೈನ್ ಹಾಕಿ ಮುಂದೆ ನಾವು ಇಲ್ಲಿ ನಾಲ್ಕು ಕಂಬ ಹಾಕಬೇಕು. ಹಾಗೆ ಫಸ್ಟು ಕಂಬ ಡೈರೆಕ್ಟು ಸ್ಯಾರಿಗೆ ಹಾಕ್ತಾ ಇರೋದ್ರಿಂದ ನಾವು ಎರಡು ಚೈನ್ ಹಾಕೊಂಡು, ಇದು ಕಂಬದ ಲೆಕ್ಕ. ನೋಡಿ, ಡಬಲ್ ಕ್ರೋಸ ಹಾಕಬೇಕು. ನೋಡಿ, ಒಂದು, ನೋಡಿ ಎರಡು, ಎರಡು ಕಂಬ ಹಾಕಾದ್ಮೇಲೆ ಇದಕ್ಕೊಂದು ಬೀಡ್ ಆ್ಯಡ್ ಮಾಡೋಣ. ನೋಡಿ, ಇದಕ್ಕೊಂದು ಬೀಡ್ ಆ್ಯಡ್ ಮಾಡಿ ಮತ್ತೆ ಕಂಬ ಹಾಕೋಣ. ಒಂದು, ನೋಡಿ ಪಕ್ಕದಲ್ಲೇ ಹಾಕಬೇಕು, ಎರಡು. ಇದಾದಮೇಲೆ ಒಂದು ಚೈನ್ ಹಾಕೋಣ, ಮತ್ತೆ ಎರಡು ಕಂಬ.
ಮತ್ತು ಒಂದು ಚೈನ್ ಹಾಕು. ಈಗ ಒಂದು ಚ ಬೀಡ್ಸ್ ಹಾಕೋಣ ಎರಡು ಕಂಬ ಆದಮೇಲೆ. ನೋಡಿ, ಬೀಡ್ಸ್ ಹಾಕಿ ಮತ್ತೆ ಕಂಬ ಹಾಕೋಣ. ಫ್ರೆಂಡ್ಸ್, ಇದು ಸ್ವಲ್ಪ ಮ್ಯಾಟ್ ಹಾಕೋದು ಗೊತ್ತಿದ್ರೆ ಸಾಕು, ಬೇಸಿಕ್ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಬೇಗ ಹಾಕ್ಬೋದು ಫಾಸ್ಟಾಗಿ. ನೋಡಿ, ಎರಡು ಕಂಬ ಹಾಕೋಣ. ಮತ್ತು ಈಗ ಒಂದು ಚೈನ್ ಹಾಕಿ ಮತ್ತೆ ಎರಡು ಕಂಬ ಹಾಕೋಣ. ಡಬಲ್ ಕ್ರೋಶದ ಹಾಕ್ತಾ ಇರೋದು ನಾನು. ನೋಡಿ, ಈಗ ಫ್ರೆಂಡ್ಸ್ ಎರಡು ಕಂಬ, ಒಂದು ಬೀಡು, ಮತ್ತೆ ಎರಡು ಕಂಬ, ಅದಾದಮೇಲೆ ಒಂದು ಚೈನ್ ಹಾಕಿದ್ದೀನಿ. ನೆಕ್ಸ್ಟು ಮತ್ತೆ ಎರಡು ಕಂಬ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು, ಬೀಡು, ಮತ್ತೆ ಎರಡು ಕಂಬ, ಚೈನು, ಎರಡು ಕಂಬ. ಇಲ್ಲಿ ಚೈನ್ ಹಾಕಿರೋ ಕಡೆ ಕುಚ್ಚು ಹಾಕಬೇಕು. ಹೀಗೆ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ನೋಡಿ, ಇದು ಈಗ ಹಾಕಿದ್ದೀನಿ. ಇದು ಎರಡು ಕಂಬ, ಒಂದು ಚೈನು, ಎರಡು ಕಂಬ, ಒಂದು ಬೀಡು. ಈಗ ಹಾಕಬೇಕು ಫ್ರೆಂಡ್ಸ್. ಎಲ್ಲ ಏಕ ಹಾಗೆ ಹಾಕೊಂಡು ಬರಬೇಕು, ಒಂದೇ ಅಳತೆಲಿರಲಿ ಹಾಕುವಾಗ ಕಂಬಗಳ. ಫಸ್ಟ್ ಫಸ್ಟ್ ಹಾಕೊಳ್ಳೋ ಹಾಕೋರಿಗೆ ಬರಲ್ಲ, ಅವ್ರು ಪರವಾಗಿಲ್ಲ, ಟ್ರೈ ಮಾಡ್ತಾಯಿರಿ, ಬರುತ್ತೆ ಅದು. ಮತ್ತೆ ಮತ್ತೆ ಟ್ರೈ ಮಾಡಿದ್ರೆ ಬಂದೇ ಬರುತ್ತೆ. ಬರಲ್ಲ ಅನ್ನೋಕ್ಕೆ ಏನು ತಲೆ ಕೆಡ್ಸ್ಕೊಕೆ ಹೋಗಬೇಡಿ. ನೋಡೋಕ್ಕೆ ಗ್ರ್ಯಾಂಡಾಗೂ ಕಾಣುತ್ತೆ, ಲುಕ್ಕಾಗೂ ಐತೆ, ಹೊಸ ನ್ಯೂ ಡಿಸೈನು ಅಂತಲೇ ಹೇಳ್ಬೋದು ಅದನ್ನು. ನೋಡಿ, ನನಗೂ ಲಾಸ್ಟಲ್ಲಿ ಸಿಗಲಿಲ್ಲ, ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ. ಆದಾಗ ಒಂದು ಕಂಬ ಹಾಕ್ಬಿಟ್ಟು ಯಾವ ರೀತಿ ಕುಚ್ಚು ಹಾಕೋದು ಲಾಸ್ಟಲ್ಲಿ ಅಂತ ಹೇಳ್ಕೊಡ್ತೀನಿ. ನೋಡಿ, ಅಲ್ಲೇ ಒಂದು ಕಂಬನ ಎರಡು ಕಂಬ ಹಾಕಿ ಲಾಸ್ಟಲ್ಲಿ ಒಂದೇ ಕಂಬಕ್ಕೆ ಜಾಗ ಉಳಿದಿದ್ದು ನಾನು ಎರಡು ಕಂಬ ಹಾಕಿದ್ದೀನಿ. ಲಾಕ್ ಮಾಡಿಬಿಡಿ. ಈಗ ಒಂದು ಚೈನ್ ಹಾಕಿ ಮತ್ತು ಇನ್ನೊಂದು ಚೈನ್ ಹಾಕಿ ಮೂರು ಚೈನ್ ಹಾಕಿ ಲಾಕ್ ಮಾಡಿ. ಹೀಗೆ ದಾರ ಎತ್ಬಿಟ್ಟು ಇದನ್ನು ಕಟ್ ಮಾಡಿ. ಹೀಗೆ ನೋಡಿ, ಹಿಂಗೆ ದಾರ ಎಳ್ಕೊಬಿಟ್ರೆ ಇದು ಲಾಕ್ ಆಯಿತು. ಬನ್ನಿ ತೋರಿಸ್ತೀನಿ ಯಾವ ರೀತಿ ಹಾಕೋದು ಅಂತ, ಕುಚ್ಚು ಹಾಕೋದು ಅಂತ. ನೋಡಿ, ತುಂಬ ಚೆನ್ನಾಗೈತೆ. ನೋಡಿ, ಇದು ಲಾಸ್ಟಲ್ಲಿ ಕುಚ್ಚು ಹಾಕೋಕ್ಕೆ ಸಾಕಾಗಲಿಲ್ಲ ಜಾಗ. ನೋಡಿ, ಈಗ ಹಾಕಿದ್ದೆ ಅಲ್ವಾ, ಎಲ್ಲಿ ಹಾಕೋದು ಅಂತ ಅಲ್ಲೇ ಒಂದು ಕುಚ್ಚು ಹಾಕ್ಬಿಡೋಣ ಇಲ್ಲಿ. ನೋಡಿ, ಈಗ ಹಾಕಿ ಮೊದಲೇ ಇದು ಕುಚ್ಚಿಗೆ ಬಿಟ್ಟಿದ್ಮೇಲೆ ಹಾಕಿ ಅದನ್ನು ಒಳಗಡೆ ಸೇರಿಸ್ಕೊಳ್ಳೋಣ, ಕ್ರೋಸದಲ್ಲಿ ಹಾಕೋ ಬಂದದ್ದನ್ನು.
ನೋಡಿ, ಜರಿ ದಾರ ತಗೊಂಡು ನೋಡಿ ಎಕ್ಸ್ಟ್ರಾ ಜರಿ ದಾರ ಕಟ್ಟಿರೋದು ಕಟ್ ಮಾಡೋಣ. ನೋಡಿ, ಇಲ್ಲಿ ಕಟ್ಟಾದಮೇಲೆ ಇದನ್ನು ಈ ರೀತಿ ಇದು ಹಿಂಗೆ ಪ್ರೆಸ್ ಮಾಡೋಣ. ಇದು ಹೀಗೆ ನೀಟಾಗಿ ಕೂರ್ತು ನೋಡಿ. ಇಲ್ಲಿ ಅಡ್ಜಸ್ಟ್ ಮಾಡಿದ್ವಲ್ಲ ಕುಚ್ಚು ಕಟ್ಟೋಕ್ಕಾಗಲ್ಲ ಅಂತ ಈಗ ಹಾಕಿದ್ರೆ ಅದೇ ಆಯಿತು. ನೋಡಿ, ಮತ್ತೆ ಹಾಕೋದು ತೋರಿಸ್ತೀನಿ. ಎರಡು ಕಂಬ, ಒಂದು ಚೈನು, ಎರಡು ಕಂಬ ಹಾಕಿದ್ಮಲ್ಲ, ಒಂದೇ ಒಂದು ಚೈನ್ ಹಾಕಿದ್ವಲ್ಲ, ಅಲ್ಲಿ ಕುಚ್ಚು ಹಾಕೋಕ್ಕೆ ಅಂತ ಬಿಟ್ಟಿದ್ದು, ಅಲ್ಲಿ ಹಾಕ್ತಾ ಇರೋದು ಕುಚ್ಚನ್ನ. ನೋಡಿ, ಈಗ ಕಟ್ಕೊಂಡು ಹೋಗಬೇಕು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ನೋಡಿ, ಕುಚ್ಚೆಲ್ಲ ಕಟ್ಟಾದಮೇಲೆ ಈ ರೀತಿ ಐತೆ, ಈಗ ಬಂತು. ತುಂಬ ಚೆನ್ನಾಗಿ ಕಾಣಿಸ್ತೈತೆ, ನನಗಂತೂ ತುಂಬ ಇಷ್ಟ ಆಯಿತು. ನೋಡೋಕೆ ಸಿಂಪಲಾಗಿದ್ರೂ ಗ್ರ್ಯಾಂಡಾಗಿ ಕಾಣಿಸ್ತೈತೆ. ತುಂಬ ಬಜೆಟಲ್ಲಿ ಬೇಡ ಅನ್ನೋರಿಗೆ, ಲೋ ಬಜೆಟಲ್ಲಿ ಬೇಕು ಅನ್ನೋರಿಗೆ ಇದನ್ನು ಹಾಕ್ಬೋದು. ನಾನು ಇದಕ್ಕೆ ಚಾರ್ಜ್ ಇನ್ನೂರೈವತ್ತು ತೊಗೊಳ್ತೀನಿ. Thank you friends.